ಏನೋ ದೋಸ್ತ, ಏನು ಭಾಳ ಖುಷಿ ಕಾಣತೈತಿ, ಏನು ಸಮಾಚಾರ?
ದೋಸ್ತ, ಇವತ್ತು 10 ಮಂದಿ ಕೇಳಿ 10 ಸಲ ವಿಚಾರ ಮಾಡಿ
ಹಾಂ,
10ರೊಳಗೆ ಒಂದು ಆಕಡ ಹಚ್ಚಿನಿ. ಅದು ತಿಂಡಿಲಿ ಇವತ್ತು ಬತ್ತಿಗೆತ್ತ ಗೋವಾನೇ ಸರಳ.
ಗೋವಾ ಏ ಏ ಹೋಗ್ಬೇಕನ್ನತ್ತೀನೋ, ಹಚ್ಚ ಮತ್ತೆ ಅವ್ನಿಗೆ.
ಮತ್ತು ಎಷ್ಟು ದಿನ ಆಯ್ತು ನಾನೇ ವಿಚಾರ ಮಾಡ್ತೀವಲ್ಲ ಹೋಗ್ಬೇಕಂದು.
ಏನು 4:30 ಆಗೈತಿ ನೋಡು ಫೋನ.
ಟೈಮ್ ಆಗೈತಿಲ್ಲ ನೋಡು, ಆಗೈತಿ.
ಏ 4:30 ಆಗೈತಿ, ಮಾಡು ಫೋನ.
ಮಾಚು.
ಹಚ್ಚ ಹಚ್ಚ ಲೌಕರ್ ಹಚ್ಚು.
ಹಲೋ ದೋಸ್ತ,
ದೋಸ್ತ ಹೇಳು, ಹಿಂಗೆ ಫೋನ್ ಹಚ್ಚಿದಲ್ಲ?
ಅದು ಏನಾಗೈತೆ? ಅದು ಬಂದೈತೇನಿಲ್ಲ?
ಆಗಿತ್ತು ದೋಸ್ತ, ಜಸ್ಟ್ ಮಿಸ್ ಆಗ್ಯದ.
ಬಂದಿತ್ತು,
ಹಾಂ ಆಗಿತ್ತು, ಜಸ್ಟ್ ಮಿಸ್ ಆಗ್ಯದ. ನಾಳೆ ನೋಡಂತು, ಏನು ತಲೆ ಕೆಡ್ಸೋಬೇಡಿ.
ಹೈರಾಣ ಆತಲ್ಲ ಮತ್ತೀಗ.
ನಾಳೆ ನೋಡಂತು, ನಾ ಇರ್ತಾನೆ ನಿನಗೆ ಐತಿಲ್ಲ, ಯಾಕೆ ತಲೆ ಕೆಡ್ಸೋತಿ? ಠೀಕ್ ಆತು. ಹಾಂ ಹಚ್ತೀನಿ ತೋ, ಆಯ್ತಿಲ್ಲ. ಹಾಂ ಆಯ್ತು.
ದೋಸ್ತ, ಇವತ್ತು ಹೊಯ್ಕೋತ ಹೋಯ್ ದಿನದಪ್ಲೆ.
ನೋಡು ದೋಸ್ತ, ನಾ ಹೇಳತ್ತೀನಿ ಕೇಳೀಗ, ಇದಕ್ಕೆ ಒಂದು ಏನ್ರ ಒಂದು ಪರ್ಯಾಯ ಮಾಡಬೇಕು, ಇಲ್ಲಾಂದ್ರೆ ನೋಡಿ ಹಿಂಗಾದ್ರೆ ಏನು ಮೇಳ್ಕಲಂಗಿಲ್ಲ.
ಏನು ಪರ್ಯಾಯ ಮಾಡ್ತಿ ಇದಕ್ಕೆ ಬಿಟ್ಟು ನಮಗೆ ಏನು ತಿಳಿತಿದ್ರಾಗ?
ಹಂಗಾದ್ರೆ ನಂದು ಒಬ್ಬ ದೋಸ್ತ ಅದಾನ, ಅವನಿಗೆ ಒಬ್ಬ ಯಾವ ಸ್ವಾಮಿ ಗೊತ್ತದಾನೋ, ಅವ ಯಾವಾಗಲೂ ಇದು ಮಾಡ್ತಿರ್ತಾನ.
ಏ ಆಗಂಗಿಲ್ಲ ಹಂಗೆಲ್ಲ, ಸುಮ್ಮನೆ ಏನು ಹೇಳ್ಕೊತ್ಕೊಂತೇನು.
ಈ ಆಟೋ ದೋಸ್ತ, ನನ್ನ ಮಾತು ಕೇಳಿ ಯಾಕೆ ನೀ ಸುಮ್ಮನೆ ಇದು ಮಾಡತ್ತಿ? ಅವ್ನಿಗೆ ಫೋನ್ ಮಾಡ್ತೀನಿ, ಕರೆಸ್ತೀನಿ ನಾ, ಇಬ್ರು ಕೂಡ ಹೋಗೋನು ಮಾಡೋಣ.
ಕರ್ಸು ನೀವು ಬೆಟ್ಟ ಕರ್ಸು ಕರ್ಸು.
ಹಲೋ, ಹಾಂ ದೋಸ್ತ, ಎಲ್ಲಿದೆ?
ಯಾವ ನಾವು ಏನು ಹೇಳಿ ನಿನಗೆ? ಏನು ನಮ್ಮ ಮಟ್ಕ ಪ್ರಾಬ್ಲಮ್ ತಗೊಂಡು ಹೋಗಿಲ್ಲ ಮತ್ತೆ ಅವ್ರ ಬಲ್ಲಿ? ಆಯ್ತು ಆಯ್ತು, ಬರ್ತೇವೆ ನಿನ್ನ ಬಲ್ಲೆ, ಹೋಗೋಣ. ಹಾಂ ಆಯ್ತಾಯ್ತು.
ನನ್ನ ನಡಿ, ಬಾಂದ ನಡಿ.
ಬಾ ಅಂದ. ಎಲ್ಲಿ ಅಂತ
ಇಲ್ಲೇ ಅದ, ನಾವು ಕೂತಿರ್ತಾನೆ ಇಲ್ಲೇ ಇಲ್ಲೇ ರೇ.
ನಡಿ ಮತ್ತೆ ಹೋಗೋಣ ಬೆಟ್ಟಾಗ ನೋಡಿ.
ಅವ ಎಲ್ಲಿ ಹೋಗ್ತಾನೆ? ನಡಿ ಹೋಗೋಣ ನಡಿ.
ಶಿಷ್ಯ, ಏ ಶಿಷ್ಯ.
ಗುರುಗಳೇ ಬಂದೆ.
ಏನು ಶಿಷ್ಯ, ಟೈಮರಿ 5 ಆಲಕ್ಕೆ ಬತ್ತು, ಮುಂಜಾನೆದ ಒಂದು ಭಕ್ತರು ಬರ್ಲಾಗ್ಯಾರ. ಹಿಂಗಾದ್ರೆ ಹೆಂಗೆ ನಮ್ಮ ಜೀವನ?
ಗುರುಗಳೇ
ಏ ಶಿಷ್ಯ,
ಗುರುಗಳೇ,
ಟೈಮರೇ 5 ಆಲಕ್ಕೆ ಬತ್ತು, ಮುಂಜಾನೆ ನಡೆದು ಒಬ್ಬರು ಭಕ್ತರು ಬರ್ಲಾಗ್ಯಾರ. ಹಿಂಗಾದ್ರೆ ಹೆಂಗೆ ನಮ್ಮ ಜೀವನ? ಸಂಜಿಕ 2-3 ವಿಚಾರ ಇಟ್ಕೊಂಡು ಕೂತಿನ, ಅವಕರ ರೊಕ್ಕ ಬೇಡ.
ಬರ್ತದ್ರಿ, ಒಂದು ಬರ್ತದ ಯಾವ್ದಾರೆ ನೋಡುನು, ಇಲ್ಲಂದ್ರೆ ನನ್ನ ಬಲ್ಲಿ ಅವ
ಅವ ಹಂಗಾಯ್ತು ತಗೋ.
ಹೋಗ್ಬಿಡುನ್ರಿ.
ಅಂದ್ರೆ ಭೀ ಒಬ್ರು ಯಾರು ಬರಬೇಕು, ಭಾಳ ಭಾರಿ ಆಗ್ತದ. ಇಲ್ಲಕ್ಕಂದ್ರೆ ನನಗೆ ಪೂರ್ತಿ ಮಜಾ ಬರಲ್ಲ. ಏನು ಇವತ್ತು ಐತಾರತ್ ಏನೋ ಸೂಟಿ ಮಾಡ್ರಿ ಏನು ಎಲ್ಲರೂ?
ಇಲ್ಲ, ಬರ್ತಾರ ದಬ್ರಿ ರೋಡನ್ ಯಾರು.
ಹಂಗಲ್ಲ ಶಿಷ್ಯ, ನನಗೆ ಭಾಳ ಅಂದ್ರೆ ಭಾಳ ಹಸು ಆಗ್ಯಾವ. ಪಟ್ಕನೆ ಯಾರ ಭಕ್ತರು ಬಂದ್ರಂದ್ರೆ ಹೋಗಿ ಊಟ ಗೀಟ ಮಾಡಿ ಬರ್ತಿದ್ದೆವು. ನನಗರ ಅದೇ ಚಿಂತೆ ಆಗ್ಯದ ಭಕ್ತ, ಏನು ಮಾಡಲಿ ಶಿಷ್ಯ?
ಗುರುಗಳೇ ಹ್ಞೂ
ಅಲ್ಲಿ ಹೋಗಿ ನಿಂದ್ರು, ಯಾರೇ ಬರ್ಲತ್ತ ನೋಡ್ಕೊಂಬ ಹೋಗು. ಇವತ್ತು ಆತದ ಅಲ್ಲಿ
ಹ್ಞೂ
ಒಬ್ಬ ಭಕ್ತನಿಗೆ ಟೆಪ್ಪಿಗೆ ಹಾಕಿ ನನ್ನ ಬಾಯಿ ರುಚಿ ಇವತ್ತು ತಿರ್ಸ್ಕೊಂಡೇ ಬಿಡಬೇಕು ಇವತ್ತು. ಜೈ ಭೋಲೆನಾಥ್.
ಗುರುಗಳೇ ಗುರುಗಳೇ ಗುರುಗಳೇ, ಬತ್ತು ಬತ್ತು ಒಂದು ಬಕ್ರ ಬತ್ತು ಒಂದು ಬಕ್ರ ರೆಡಿ ರೆಡಿ, ಬೇಗನೆ ರೆಡಿಯಾಗಿ ಗುರುಗಳೇ.
ಬತ್ತು ಕರ್ಕೊಂಬ ಕರ್ಕೊಂಬ ಹೋಗು, ಕರ್ಕೊಂಬ ಹೋಗೋಣ, ಎಲ್ಲ ತಯಾರ ಹೋಗಿ ಹೋಗು ಹೋಗಿ ಪಟ್ನೆ ಹೋಗು. ಓಂ ನಮಃ ಶಿವಾಯ. ಶಿಷ್ಯ.
ಗುರುಗಳೇ,
ಭಕ್ತರೇನು ದೊಡ್ಡವ್ರ ಸಣ್ಣವ್ರ?
ಸ್ವಲ್ಪ ದೊಡ್ಡವ್ರು ಯಾರ್ರಿ?
ದೊಡ್ಡವ್ರ ಅದಾರ.
ಎಸ್.
ಅಂದ್ರೆ ಊಟ ಮಾರ ಎಲ್ಲ ಆಗ್ತದತಿ. ಹಾಂ ಆಯ್ತಾಯ್ತು, ಹೋಗ್ತಿ ಮೇಂಟೈನ್ ಮಾಡ.
ಓಕೆ.
ಓಂ ಬಂದರೆ ನೋಡ ಹಂಗೆ ಮತ್ತೆ ಪಾಠನೇ ಹುಳುಗ್ ಗೊತ್ತಾಗ್ಬಿಡ್ದು ನಮ್ಗೆ. ಏಸು ಬಂದಿರು ಶಿಷ್ಯ?
3 ಜನ ರೀ.
ಮೂರು ಬಂದಾರ?
ಹ್ಞೂ ರೀ.
ಆಯ್ತಾಯ್ತು, ತಿನ್ಸಿ ಹರ್ಕೊಂಡು ಹೋಗಿ, ತಿನ್ಸಿ ಬರ್ಸ್ಕೊಂಡು ಹೋಗ್ನಿ.
ಹಾಗುನ್ರಿ.
ದೋಸ್ತ ನೋಡು, ಇಂಥ ಸ್ವಾಮಿಗಳ ಮೇಲೆ ನನಗೆ ಮೊದಲೇ ವಿಶ್ವಾಸ ಇಲ್ಲ, ನಿನ್ನ ಮಾತು ಕೇಳಿ ಬಂದಿದೆ ಇಲ್ಲಿ.
ಏ ಏನು ಡೇಂಜರ್ ಇದು ದೋಸ್ತ್, ಹೇಳೋ ಬಗ್ಗೆ ಅವ್ರ ಬಗ್ಗೆ ಹೇಳ ಸ್ವಲ್ಪ.
ಅಣ್ಣ, ಅವರು ಭಾರಿ ಸ್ಟ್ರಾಂಗ್, ಎಕ್ದಮ್ ಬೆಸ್ಟ್ ಅವರು.
ಹ್ಞೂ ಹ್ಞೂ
ಒಂದೊಂದು ಅವ್ರ ಮಾತುಗಳು ಒಬ್ಬೊಬ್ರಿಗೆ ಹೇಳೋದು ಒಂದು ಹುಸಿನೇ ಅಲ್ಲ,
ಓಂ ನಮಃ ಶಿವಾಯ,
ಹ್ಞೂ
ಎಲ್ಲ ಏಕನಂಬರ್ ಇವರೇ ನೋಡ್ರಿ ಅವ್ರ ಸ್ವಾಮಿಗಳು.
ಓಂ ನಮಃ ಶಿವಾಯ.
ನಮಸ್ಕಾರ ರೀ.
ನಮಸ್ಕಾರ. ಗುರುಗಳಿಗೆ ಎಬ್ಸ್ರಿ.
ಏನು ಜಪ ಮಾಡ್ಲತ್ತಾರನ್ರಿ? ಜಪಸ್ರಿ ಕಾಸನ.
ಗುರುಗಳೇ.
ಶಿಷ್ಯ.
ಗುರುಗಳೇ, ದೊಡ್ಡ ಭಕ್ತರು ಬಂದ.
ಏನೋ ದೊಡ್ಡ ಭಕ್ತರು ಸಣ್ಣ ಭಕ್ತರ್ಲತ್ತಲ್ಲ, ಏನು ಮಾಡ್ತಾರೆ?
ಏನು ಇದು, ಏನು ನಡ್ದ ಇಲ್ಲಿ?
ದೊಡ್ಡ ಭಕ್ತರಂದ್ರ ನಮ್ಮಂಥವ್ರೇ ಅವ್ರಿಗೆ ದೊಡ್ಡವರು, ನಾವು ಭಕ್ತರೇ ಅವ್ರಿಗೆ ದೊಡ್ಡವರು. ಅವ್ರು ದೊಡ್ಡವರಲ್ಲ ಅನ್ಕೋತಾರ ಅವ್ರ ಮನ್ಸಿಗೆ, ಅವ್ರು ಸಣ್ಣವರು, ಭಕ್ತರೇ ದೊಡ್ಡವರು ಅಂತಾರವ್ರು. ಅವ್ರು ಹೇಳೋ ಒಂದೊಂದು ಅಂಕಿನೂ ಅವ್ರು ಎಲ್ಲ ಯಾವ್ದು ಹುಸಿ ಹೋಗೋದಿಲ್ಲ, ಎಲ್ಲ ಪಾಸಿ ಅದವರು. ಹಿಂಗಾಗಿ ನಮ್ಮ ಊರಾಗ ಎಷ್ಟೋ ಮಂದಿ ಗಳಸ್ಯಾರ, ಎಷ್ಟೋ ಮಂದಿ ದೊಡ್ಡವರಾಗ್ಯಾರ, ರೊಕ್ಕ ರೊಕ್ಕಿಸ್ತ್ರಾಗ್ಯಾರ.
ಮತ್ತು ಹಂಗಾದ್ರೆ ನಮ್ಮದು ಹೇಳಕತ್ತಲ್ಲ ಮತ್ತೆ ಕಾಸನಂಗ.
ಹೇಳ್ತಾರ ಹೇಳ್ತಾರ ಕೇಳಮ್ ಗುರುಗಳಿಗೆ.
ಹ್ಞೂ
ಗುರುಗಳ
ಭಕ್ತ, ನೀನು ನೋಡೋಣ ಯಾಕೋ ಭಾಳ ಟೆನ್ಷನ, ಭಾಳ ಮಾನಸಿಕ, ಭಾಳ ಹೈರಾಣದ ಇದ್ದಂಗೆ ಕಾಣಿಸ್ತಿ. ನಿಂದು ಏನು ಹೈರಾಣದ ಹೇಳು, ಝಟ್ಪಟ್ ಮುಗಿಸ್ಬಿಡ್ತೀನಿ.
ಗುರುಗಳ, ನಾವ್ ಹೈರಾಣದಾಗಿಲ್ರಿ, ಇವ್ರು ಹೈರಾಣದಾಗಾರ್ರಿ, ಇವ್ರು ಹೈರಾಣದಾಗಾರ. ಇವ್ರಿಗೆ ಹೇಳ್ರಿ ನೀವು.
ನಾವೇ
ಹ್ಞೂ ರೀ ಗುರುಗಳು, ನಾವೇ ರೀ.
ಒಂದು
ಓಹೋ, ನಿಮ್ದದ?
ಹ್ಞೂ ರೀ.
ಠೀಕ್ ಅದ, ಏನು ಹೇಳ್ರಿ ನಿಮ್ಮದು ಜಟ್ಪಟ್ ಮುಗಿಸ್ಬಿಡ್ತೀನಿ.
ಗುರುಗಳೇ, ಇವತ್ತಿಗೆ 31 ದಿವಸ ಆತ್ರಿ.
ಹಾಂ. ಹಾಂ.
ಒಂದು ದಿನ ತಪ್ಪಲಾರ್ದೆ ಬೇರೆ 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 ಅಂಕ ಹಚ್ಚತ್ತೇವ್ರಿ.
ಹ್ಞೂ ಹ್ಞೂ
ಆದ್ರೆ ಅಲ್ಲಿಂದ ಇಲ್ಲಿ ತನ ಒಂದು ಯಾವ್ದು ಹತ್ತಿಲ್ಲ ರೀ.
ಹ್ಞೂ
ಅದಕ್ಕೆ ಏನು ಮಾಡ್ಬೇಕು ಅನ್ನೋ ಟೆನ್ಷನ್ದಾಗ ಕೂತೇವ್ರಿ. ಇವ ನಮ್ಮ ದೋಸ್ತ ರೀ, ನಮ್ಮ ಗುರುಗಳು ಅದಾರ ಅಂತ ಕರ್ಕೊಂಬಂದನ್ರಿ.
ಹ್ಞೂ.
ಅದಕ್ಕೆ ನಿಂಬಲ್ಲಿ ಬಂದು ಕೂತೇವ್ರಿ. ಏನು ಮಾಡೋದು ನೀವು ಬಗೆಹರಿಸ್ಬಿಡ್ರಿ.
ಏನು ವಿಚಾರ ಮಾಡ್ಬೇಡ ದೋಸ್ತ, ನಾ ಇದ್ದ ಒಟ್ಟು ಭಕ್ತಿ ಇಡ್ರಿ.
ಹಾಂ ರೀ. ಹಾಂ ರೀ. ಏ ಭಾಳ ಐತ್ರಿ ನಿಮ್ಮ ಮೇಲೆ.
ಹಾಂ, ಭಕ್ತಿ ಇಡ್ರಿ, ಒಂದು ಸ್ವಲ್ಪ ಖರ್ಚು ಆಗ್ತದ, ಎಲ್ಲ ಬರೋಬ್ಬರ ಮಾಡಿಕೊಡ್ತೀನಿ ನಾ.
ನಮ್ದಲ್ರಿ ಇವಂದು.
ನಮಗೂ
ಖರ್ಚತ್ತಾರಲ್ವ
ಅವ್ನು ಎಲ್ಲಿದ್ ಕರ್ತೀರಿ? ನಂದು ಅಂಗಡಿಗೆ ಮಾಲ್ ತುಂಬಲಿಕ್ಕೆ ರೊಕ್ಕಿಲ್ರಿ, ಎಲ್ಲ ಹಾಳಾಗೇನ್ರಿ ಮಟ್ಕ. ಸ್ವಲ್ಪ ಏನ್ರಿ ಹೇಳ್ರಿ, ಹಿಂಗೆ ಮಾಡಕ್ಕೆ ದೋಸ್ತ ಹೇಳು.
ಸ್ವಲ್ಪ ಸ್ವಲ್ಪ ಇಡ್ಬೇಕಾಗ್ತದ ಗುರುಗಳಿಗೆ.
ಏ ನೀನು ಇಡು, ಇದ್ದು ಇಡು.
ಇಡ್ಲಿ. ಏ ನನ್ನಂತೆ ಕೆಲಿ ಬರ್ತಾವ ಈಗ, ನೀವು ಸ್ವಲ್ಪ ಇಡ್ರಿ.
ದೋಸ್ತ. ಬಂದು ಬಂದು ಬಂದ ಮೇಲೆ ಇಡೋಣ
ಹಾಂ, ಬಂದ್ಮ್ಯಾಗ ಕೊಡ್ತೇವ್ರಿ ನಾವು, ನಿಮಗೆ ಕೊಡ್ತೇವ್ರಿ.
ಶಿಷ್ಯ, ಇವ್ರು ಬಂದು ದಕ್ಷಿಣ ಇರುತ್ತ ಕಳಿಸ್ಬಿಡಿರಿ ಹೋಲಿ.
ಗುರುಗಳೇ.
ಗುರುಗಳೇ. 10 ಮೇಲೆ ಡಬಲ್ ರೀ, ಡಬಲ್ ರೀ.
ಏ ಡಬಲ್ ಕೊಡ್ತೇವ್ರಿ.
ಶಿಷ್ಯ ಕಳಿಸ್ಬಿಡು ಹೋಲಿ.
ಹ್ಞೂ.
ಎಲ್ಲಿ ಭಕ್ತರು ಹಿಡ್ಕೊಂಬಂದ್ರಿ? ಯಾರು ಹಿಡ್ಕೊಂಬಂದ್ರಿ ಅಂತ ಭಕ್ತರಿಗೆ?
ಇವ್ರು ನೋಡ್ರಿ ಇಲ್ಲಿ.
ಏ ಎಂಥ ಮನುಷ್ಯರು ನಿಂದು ಏನು
ಏ ಏನು ಮನುಷ್ಯ ಅದು,
ಭಕ್ತರಿ ಗುರುಗಳಿಗೆ ಸ್ವಲ್ಪ ಇಟ್ರಿ, ಅವ್ರು ಕಾಸು ಇಟ್ರಿ ಅಪ್ಪ,
ಇಲ್ಲ
ಏನು?
ಎಲ್ಲ ಕಾಸು ಇಟ್ರಿ ಎಲ್ಲ.
ಯಾವ ಅವನು ಎಲ್ಲಿ ಕಾಸು?
ಭಕ್ತ್ರೆ, ನೀವು ರೇಟ್ ಕೊಡ್ಬೇಕತ್ತೀರಿ ದಕ್ಷಿಣ.
ಹಾಂ ರೀ ಗುರು, ನಿಮ್ಮದು ಎಷ್ಟು ಆಯ್ತು ರೀ?
ನಮ್ದು ಹೊಟ್ಟೆ 300 ರೂಪಾಯಿ. 300 ರೂಪಾಯಿ ದಕ್ಷಿಣ ಮುಗೀತು.
ತಿನ್ಸಿ ರೀ.
300 ರೂಪಾಯಿದಾಗ ನಿಮ್ಗೆ ಕಷ್ಟ ಎಲ್ಲ ದೂರ ಮಾಡ್ತೀನಿ.
ಮೂರು ಮಂದಿ ಬಡದ್ರೆ 30 ರೂಪಾಯಿ ಉಂಡಲ್ರಿ.
300 ರೂಪಾಯಿ ಇದ್ದು ಅಂದ್ರೆ ಕುಂದ್ರಿ, ಇಲ್ಲಕಂದ್ರೆ ಹೋಗ್ಬಿಡ್ರಿ.
ನೀವು ಈಗ ಏನ್ರಿ ಹೇಳಿದ್ರಿ ಅಂದ್ರೆ ಈಗ ತಿನ್ಸಿ ಹೇಳಿರಿ, 700 ರೂಪಾಯಿ ಕೊಡ್ತೇವ್ರಿ. ಆದ್ಮೇಲೆ
ಆದ್ರೆ ಒಂದು ಚಲೋ ಆ ಕಡೆ ಹೇಳ್ರಿ, ಒಂದು ಚಲೋ.
ನೀವು ಸ್ವಾಮಿಗಳೇನು ರೊಕ್ಕ ತೋಲ್ ಕೂತಾತ್ ಮಾಡ್ರಿ ಏನಿಲ್ಲಿ?
ಮತ್ತು ತಿನ್ಸಿ ಯಾಕೆ ಬೇಡತ್ರಿ?
ಶಂಬರ್ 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 ನಿಮಗೆ ಕಷ್ಟ ಎಟ್ಟಕ್ಕೆ ಒಂದವ ಗೊತ್ತವ ನಿಮಗೆ.
ಭಾಳ ದೊಡ್ಡದ ರೀ.
ಮತ್ತು ಹಂಗೆ ಲೆಕ್ಕ ಹತ್ಕೋತ ಕೂತ್ರೆ 10,000 ರೂಪಾಯಿ ಒಂದು ಕಷ್ಟ ನೀವು.
ದೋಸ್ತ ಇಟ್ಬಿಡು, 300 ರೂಪಾಯಿ ಇಟ್ಬಿಡು.
ನೀ ದೋಸ್ತ ನೀ ಏನು ಹೇಳಕ್ ಹೋಗ್ಬೇಡ, ನಿನ್ನ ಮಾತು
ಏ ಸುಮ್ಕೊಂಡ್ರೋ ಮಾರಾಯ ನೀ.
ಏ ಬಾ ಮಂದಿ ಬಂದಿದಾರಿ, ಎಲ್ಲ ಕೇಳ್ಬಾರ್ದು.
ಕೇಳಿ ನಮಗೆ ಮಂಗ್ಯ ಮಾಡಿಟ್ಟಿದ್ದು ತಂದಿಲ್ಲಿ.
ನಮ್ಗೆ ಏನ್ ಬೇಕದ, ನಮ್ದು ಕೆಲಸ ಆಗ್ಬೇಕದ, ಕೆಲಸ ಆಗ್ತದಲ್ಲ, ಯಾಕೆ ತಲೆ ಕೆಡ್ಸೋತ್ರಿ?
ಏ ಎಟ್ರಿ ಎಟ್ ಕೊಡ್ಬೇಕು ಈಗ? 300 ರೂಪಾಯಿ ರೀ.
ಕೊಡು ಕೊಡು ದೋಸ್ತ, ಈಗ ಹೊಲ ಮನೇಲಿ ಹೋಗೈತೆ ಅದ್ರಾಗ 300 ರೂಪಾಯಿ ಏನು ತೋರಿಸ್ ಕೊಟ್ಬಿಡು,
ಹಾಂ, 300 ರೂಪಾಯಿ
ಹೊಲ ಮನೆ ಹೋಗೋದೇನು ಮಾಡ್ತಿ? ಹಳ್ಳ ಹಳ್ದ ಅದು ಏನತ್ತಾರಲ್ಲ, ಹಳ್ಳಾಗಿ ಹರಿದು ಹೋಗೈತೆ ನಮ್ದೆಲ್ಲ. ಕೊಡೋದು 300 ರೂಪಾಯಿ ಕೊಡು.
ಆಯ್ತಾಯ್ತು ಕೊಡೋನು ಗುರುಗಳ. ಯಾವ ಚಲೋ ಐತಿ ಒಂದ್ ಸ್ವಲ್ಪ ಅಂಕಿ ಅವ್ರಿಗೆ ಹೇಳ್ಬಿಡ್ರಿ. ಇದ್ರಾಗ ಅವ್ರದ್ದು ಎಲ್ಲ ನಸೀಬ್ ತೆರೆದು ಬಿಡ್ಬೇಕು ನೋಡ್ರಿ, ಒಳ್ಳೆ ಕೆಲಸ ಆಗ್ಬೇಕು ನೋಡ್ರಿ ಅವ್ರದ್ದು.
ಉದ್ಧಾರ ಆಗ್ಬಿಡ್ಬೇಕ್ರಿ.
ಆಯ್ತು, ನಾ ಒಂದು ಹೇಳ್ತೀನಿ, ನಿಮ್ಮ ಲೈಫೇ ಸೆಟ್ಲ್ ಆಗ್ತದ, ನೀವು ಎಷ್ಟ ತಲೆ ಕೆಡಿಸ್ಕೋಬೇಡ್ರಿ.
ಹ್ಞೂ ರೀ.
ಶಿಷ್ಯ ಏನು ಹೇಳಿ ಅವ್ರಿಗೆ
ಗುರುಗಳೇ, ಅದು ಹೇಳ್ಬಿಡ್ರಿ, ಅದು ಹೇಳ್ರಿ.
ಹೇಳ್ಬಿಡ್ಲಿ, ಬಡ ಬಾಯ್ ಹಾಕೊಂಬಿಡುನು. ಭಕ್ತರ,
ಹಾಂ ರೀ ಗುರು.
ದೇವರ ನನ್ನ ಕನಸನಾಗ ಬಂದು ನೀನೇ ಒಂದು ಅಂಕಿ ಹೇಳೋಗನ.
ಅಂಥದ್ದು ಯಾವ್ದ್ರಿ ಅದು?
ಭಾಳ ಅಂದ್ರೆ ಭಾಳ ದೊಡ್ಡದ, ಇದರೊಳಗೆ ನಿಮ್ಮ ಜಿಂದಗಿನೇ ಪೂರ್ತಿ ಮ್ಯಾಲೆ ಹೋಗ್ಬಿಡ್ತದ.
ಮ್ಯಾಗ ಹೋಗತ್ರಿ ಏನ್ರಿ ಮತ್ತೆ ನಮಗಂದೆ?
ಇಲ್ಲ ಇಲ್ಲ, ಮ್ಯಾಲ ಅಂದ್ರೆ ಮಾಡಿ ಮನಿ, ಜಿಂದಗಿ ಜಿಂದಗಿ ಅಂದ್ರೆ ಆಯುಷ್ ಆರಾಮದಾಗ ಇದ್ದು ಬಿಡ್ತೀರಿ ನೀವು.
ಅದೇ ಅಲ್ರಿ ಮತ್ತೆ ತಿಳಿತೀರ ನಿಮ್ಮದು ಮ್ಯಾಗ ಕಳ್ಸಂಗೆ ಕಾಣಿಸ್ತಾರೆ ನಮಗೆ.
ಮ್ಯಾಲ ಅಂದ್ರೆ ಮ್ಯಾಲಲ್ಲ ಭಕ್ತ, ಮಾಡೇ ಮ್ಯಾಲ ಮಾಡೇ ಮನಿ ಕಟ್ತೀನಿ.
ಮತ್ತೇನ್ರಿ?
ಹೇ
ಏ ಸಣ್ಣ ವಯಸ್ಸದಾಗ ಮ್ಯಾಗ ಹೋಗೋ ಮಾತ್ಯಾಕೆ ಮಾತಾಡತ್ತಾರ ಇವ್ರು? ಹಾಂ ಹಾಂ, ಹಂಗಿಲ್ಲ ನಡಿ.
ಅಲ್ಲಿ ಮನೆ ಐತಿಲ್ರಿ?
ಹಾಂ,
ಹಾಂ, ದೊಡ್ಡ ಮನೆ ಅಂದ್ರೆ ಹೋಗುಣ್ರಿ ಅಲ್ಲಿಗೆ.
ಒಂದು ಮಾತು ಹೇಳ್ಬಿಡ್ತೀನಿ, ಅದು ನೀವೇ ತಿಳ್ಕೊಂಡು ಅದ್ರ ಮ್ಯಾಗ ಆಡ್ಬಿಡೋದು.
ಹಾಂ ರೀ. ಹಂಗತ್ರಿ.
ಎಷ್ಟು ಹಸ್ತಿರಿ ಹಸ್ತಿರಿ, ಅಂಗಡಿ ಮಾರ್ರಿ, ಹೊಲ ಮಾರ್ರಿ, ಮನೆ ಮಾರ್ರಿ, ಎಲ್ಲ ಮಾರ್ರಿ. ನಿಮಗೆ ಮತ್ತೊಮ್ಮತ್ರ ಸನಿ ಹೋಗ್ಬಾರ್ದು, ಮತ್ತೊಮ್ಮೆ ಮಾಡಬಾರ್ದು. ಒಂದರೊಳಗೆ ಪಚ್ಚೆ ನಿಮ್ಗೆ ಉದ್ಧಾರ ಆಗ್ಬೇಕು, ಕಷ್ಟ ದೂರ ಆಗ್ಬೇಕು ಇದೆಲ್ಲ ನಿಮಗೆ.
ಏ ಆಗ್ಬೇಕಿದ್ರಿ.
ನಾವು ಸುಮ್ಮ ಕುಂಡ್ರಲ್ಲಿ ಆಗಬೇಕು ಮಾತಾಡ್ತೀರಿ ನೀವು.
ಎಷ್ಟು?
ಮಾಡಂಗಿಲ್ರಿ.
ಎಲ್ಲ ಬರಾಬರಿ ಮಾಡ್ತೀನಿ, ಎಲ್ಲ ಸುದ್ದಿ ಮಾಡ್ತೀನಿ.
ಹಾಂ ರೀ.
ಒಟ್ಟು ಭಕ್ತಿ ಇಡ್ರಿ, ಮುತ್ತನ ಗದಿ ಕಾಲು ಬೀಳ್ತ ಬರ್ರಿ, ಹಬ್ಬ ಹಬ್ಬ ಹೊಳಿ ಬರ್ತ ಬರ್ರಿ ಇಲ್ಲಿ.
ಹ್ಞೂ ರೀ. ಹಾಂ ರೀ. ಅಮಾಸಿಗೊಮ್ಮೆ ಹುಣಿಗೊಮ್ಮೆ ಬಿದ್ದೇ ಬೀಳ್ತೀನಿ ರೀ ನಾ.
ಒಂದು ಕೆಲಸ ಮಾಡ್ರಿ ಈಗ.
ಹಾಂ ರೀ.
ಶಿಷ್ಯ
ಗುರುಗಳೇ
ಒಗಿಲ ಒಂದು ಗುಳಿಗಿ. ಭಕ್ತ ನಿನಗೊಂದು ಅಂಕಿ ಹೇಳ್ತನು, ಫುಲ್ ಆಡ್ಬಿಡಿ ಇವತ್ತು.
ಹಾಂ ರೀ ಗುರುಗಳೇ. ಹಾಂ ರೀ. ಹೇಳ್ಬಿಡಲ್ಲ ಮತ್ತೆ.
4 ಮಂದಿ ಊಟ ಮಾಡ್ರಿ, ಒಬ್ರು ನೀಡ್ರಿ. ಹೋ
ಯಾರ ಮನೆಗೆ ಹೋಗೋಣ್ರಿ ಊಟಕ್ಕೆ?
ಎಲ್ಲಿ ಊರಾಗ ಮದುವೆ ಐತಿ, ಅಲ್ಲೇ ಕಳ್ಸತ್ತಾರ ನೋಡು.
ಏ ದೋಸ್ತ ದೋಸ್ತ ಹಂಗಲ್ಲದು, 4 ಮಂದಿ ಊಟ ಮಾಡ್ರಿ ಒಬ್ಬ ನೀಡ್ರಿ ಅಂದ್ರೆ 4 1 1 41 ಫಿಗರ್ ಆಡ್ರಿ ಅಂತಾರವ್ರು.
ಏ ಹಿಂಗೆಲ್ಲ ತರ ಗುರುಗಳು ಆಯ್ತು ರೀ.
ಹ್ಞೂ ಹಾಂ 41 ಫಿಗರ್ ಇದು ಹೇಳ್ತಾರ, ಆಟ ಆಡ್ರಿ ಹೇಳ್ತಾರ. ಅದ್ರ ಅರ್ಥ ಹಿಂಗಿದೆ.
ಆಯ್ತಾಯ್ತು ಬಿಡು, ಈಗ ಗೊತ್ತಾಯ್ತು.
ನಾವೇ ಶಾಣೆ ಮಾಡಿದೆವು, ನೀನು ನಂಬಿಕೆ ಶಾಣೆ ಇದ್ದೀ.
ಏನು
ನಾ ಬರ್ತೀನಿ ಯಾವಾಗಲೂ ಭೀ ಎಷ್ಟೋ ಕಸ್ಟಮರ್ ತರ್ತೀನಿ ಅವ್ರಿಗೆ.
ಏನಾಯ್ತಾ ನಿಮಗೆ ಕಮಿಷನ್?
ಎಲ್ಲಪ್ಪ ನನಗಿದಕ್ಕ ನಾನು ಏನು ಅವ್ರು ಬಂದಿರ್ತೀನಿ ಅವ್ರ ಜೋಡಿ ಅದ ಅಂಕಿ ನಾ
ಕಮಿಷನ್ ಕಮಿಷನ್ ಹೊಡಿತೀನಿ, ನಮ್ಗೆ ಗೊತ್ತಾಯ್ತು ಬಿಡ.
ಭಕ್ತ
ಗುರುಗಳೇ
ದಕ್ಷಿಣ ಇಡ್ರಲ್ಲ.
ಇದು ರೀ ಚಿಲ್ಲರ್ ಅದಾರ ಗುರುಗಳೇ.
ಎಟ್ಟು ಎಟ್ಟು ರೊಕ್ಕ?
500 ರೂಪಾಯಿ ಅದಾರ.
ನಾಳೆ ಕೋಟಿಗಟ್ಟಲೆ ರೊಕ್ಕ ಹತ್ತದ, 200 ವಿಚಾರ ಮಾಡ್ತೀವಿ. ಇಡು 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 ಇಲ್ಲಿ ಇಡು ಇಡು ಇಡು. ನಾಳೆ ಕೋಟ್ಯಾಧಿಪತಿ ಆಯ್ತಿ, ಆಶೀರ್ವಾದ ಆಗ್ಯದ ನಂದು ನಿನಗೆ. ಹೋಗಿ ಆಯ್ತು, ಕಾಲು ಬಿಡ್ರಿ, ಕಾಲು ಬಿಡು, ಕಾಲು ಬಿಡು. ಹ್ಞೂ ಹೋರಿ ಹೋರಿ, ಕಲ್ಯಾಣ ಆತ ಹೋರಿ ನಿಮ್ಮದು. ಹೊಳೆ ಬರಬೇಡ ಈ ಕಡೆ ಹೋಗು, ಎಲ್ಲ ಬರಬರ ಆತದ ಹೋಗಿ ನಿಂದು.
ಏನೋ ಹಿಂಗೆಲ್ಲ ತರಲ್ಲ ಗುರು ನೋಡ್ರಿ.
ನಾಡಿಡೋದು ಲೈಫ್ ಚೇಂಜ್ ಆತ ನಿಮ್ದು, ಹೋರಿ.
ಗುರುಗಳು ಮಾತ್ರ ಚಲೋ ಅಂಕಿ ಹೇಳೋರು. ನಾಳೆಗೆ ಆಡ್ರಿ ಎಲ್ಲರೂ, ನಾವು ಆಡ್ತೀವಿ.
ಏನು ಆಯ್ತು ಮಾರಾಯ.
ಶಿಷ್ಯ ತೀರಿಸಿ ಜನ ಪಾಶೆ ಬಂದವರು.
ಗುರುಗಳೇ ನಡ್ರಿ ಆಯ್ತು ಕೆಲಸ.
ಶಿಷ್ಯ ನಿನ್ನೆಯಾರ ಪಾರ್ಟಿ ಭಾಳ ದೂರ ಆಯ್ತು,
ಗುರುಗಳೇ ಹ್ಞೂ ಧ್ವಂಸನ ಐತಲ್ರಿ.
ಫೋನ್ ಏನು ಹಚ್ಚಿರಿ ನಿನ್ನೆ ಭಕ್ತರು?
ಫೋನ ಹಚ್ಚಿಲ್ರಿ ಅವ್ರೇನು.
ಹ್ಞೂ
ಓ ಯಾರ್ದೋ ಫೋನ್ ಬರೋದಾಮ್ರಿ ನೋಡೋಣ. ಓ ಅವ್ರೇ ರೀ.
ಅವ್ರ್ಯಾರ?
ಹ್ಞೂ ರೀ ಮಾತಾಡ್ತೀರಿ.
ಬಹುತೇಕ ನಿನ್ನೆದು ಆಗ್ಯದ ಕಾಣಿಸ್ತದ ಕೆಲಸ.
ಹಾಂ ರೀ ಹಾಂ ರೀ.
ದಕ್ಷಿಣ ಸಿಕ್ಕ ಕೊಡ್ತಾರ ನೀನು ಕೇಳು, ಫೋನ್ ಹಚ್ಚಿ ಮಾತಾಡು ಮಾತಾಡು.
ಹಾಂ ಹಲೋ ರೀ
ಶಿಷ್ಯ ಶಿಷ್ಯ ಏನು ರೊಕ್ಕ ಕೊಡ್ತಾರ ತನ್ನ ಮತ್ತೆ?
ಗುರುಗಳೇ. ಎಲ್ಲಿ ಮರ ಅದೇ ಪೈಲೆ ಹತ್ರ ಮಾತಾಡ
ಹಲೋ ಹೇಳಿ ಹೇಳಿ, ತೆಗೆದೋಡು ತೆಗೆದೋಡು ಬ್ಯಾಡಿ ಮತ್ತೆ ಬೇರೆ ವೇಷ. ನಡಿ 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 ಹೋಗು ನಡಿ ನಡಿ. ತಗೋ ಬೆತ್ತ ತಗೋ ಬೆತ್ತ, ಮುಂದಿನೂರ ಹಾಕೊಂಡು ಟಿಕಾಣಿ ನಡಿ.
ಸೊ ಫ್ರೆಂಡ್ಸ್, ನಾವು ಈ ವಿಡಿಯೋ ಮಾಡಿದ್ದು ಬರೀ ತಮಾಷೆಗಾಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ನೋಡ್ರಿ, ಇಸ್ಪೇಟ ಮಟ್ಕ ಆಡೋದ್ರಿಂದ ಯಾರೂ ಮುಂದೆ ಬಂದಿಲ್ಲ, ಮುಂದೆ ಬರಂಗಿಲ್ಲ. ಹೊಲ ಮನೆ ಹೋಗ್ತವ, ಆಸ್ತಿ ಪಾಸ್ತಿ ಹೋಗ್ತದ, ಚಟಕ್ ಬಲಿ ಆಗ್ತದ. ಈ ವಿಡಿಯೋ ಕೇವಲ ನಾವು ತಮಾಷೆಗಾಗಿ ಮಾಡಿದ್ದೀವಿ ಮತ್ತು ಇದು ತಮಾಷೆಗಾಗಿ ಮಾತ್ರ. ಮತ್ತು ನಮ್ಮಂಥ ಕಳ್ಳ ಗುರುಗಳ ಮಾತುಗಳನ್ನು ಯಾರೂ ಕೇಳಬಾರ್ದು, ಕೇಳಿ ಹಾಳಾಗ್ಬಾರ್ದಂತ ಒಂದು ಸಣ್ಣ ಮೆಸೇಜ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ.
ಸಬ್ಸ್ಕ್ರೈಬ್ ಮಾಡ್ರಿ.